ಹಾಲುಗ್ಗಿ ಇದು ಉತ್ತರ ಕರ್ನಾಟಕದ ಕಡೆ ಭಾಳ ಅಂದ್ರೆ ಭಾಳ ಫೇಮಸ್ ಫುಡ್ ನೋಡಿರಿ. ಯಾಕಂದ್ರೆ ಯಾವುದೇ ಶುಭ ಕಾರ್ಯಕ್ರಮದಾಗ ಫಸ್ಟ್ ಪ್ರಿಫರೆನ್ಸ್ ಕೊಡೋ ಫುಡ್ ಅಂದ್ರೆ ಹಾಲುಗ್ಗಿ ನೋಡಿರಿ. ನಮ್ಮ ಕಡೆ ಮಂದಿಗೆ ಹಾಲುಗ್ಗಿ ಇತ್ತಂದ್ರೆ ಮತ್ತು ಯಾವ ಊಟನೇ ಬ್ಯಾಡ ನೋಡಿರಿ. ಅಂಥ ಹಾಲುಗ್ಗಿ ಸೂಪರ್ ಸಾಫ್ಟಾಗಿ ಬಾಯಾಗಿಟ್ರೆ ಕರಗುವಂಗೆ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋನು ಬರ್ರಿ. ಮೊದಲಿಗೆ ಹುಗ್ಗಿ ಅಕ್ಕಿ ತಗೋರಿ, ಬಿಸಿನೀರು ಹಾಕಿ ಚೆಂದಾಗೆ ಒಂದು ಮೂರು ನಾಲ್ಕು ಸತಿ ಕೈಯಾಡಿಸಿ ತೊಳ್ಕೊರಿ. ಅದಾದ್ಮೇಲೆ ಒಂದು ಕುಕ್ಕರ್ ಒಳಗೆ ಬಿಸಿನೀರನ್ನ ಕಾಯಾಕಿಡ್ರಿ. ಆಮೇಲೆ ಒಂದು ಸ್ವಲ್ಪ ಒಣ ಎಣ್ಣೆ ಅಂದ್ರೆ ಅಡ್ಗೆ ಎಣ್ಣೆ ಹಾಕಿ ಹುಗ್ಗಿ ಅಕ್ಕಿ ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಎಂಟು ಹತ್ತು ಸೀಟಿ ತಗೋರಿ. ಎಂಟು ಹತ್ತು ಸೀಟಿ ತೊಗೊಂಡು ಬಳಿಕ ನಮ್ಮ ಹುಗ್ಗಿ ಈ ಥರ ಆಗಿರ್ಬೇಕು ನೋಡಿರಿ. ಆದ್ಮೇಲೆ ತೆಗೆದು ಕಿಶಂದ್ರೆ ಇನ್ನೊಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಚೆಂದಾಗೆ ಒಂದು ಹತ್ತು ನಿಮಿಷ ಕುದಿಯಾಕೆ ಬಿಡಿರಿ. ಚೆಂದಾಗೆ ಕುದ್ದ ಬಳಿಕ ನಾವು ಎಷ್ಟು ಚಂದ ಕುದಿಸ್ತೇವೆ ಅದ್ರ ಮೇಲೆ ನಮ್ಮ ಹುಗ್ಗಿ ರೆಡಿಯಾಗಿರ್ತೈತೆ ನೋಡಿರಿ. ಆಮೇಲೆ ಚೆಂದಾಗೆ ಮುಗಿಸ್ಕೋಬೇಕ್ರಿ. ಮುಗಿಸ್ಕೊಂಡು ಸ್ವಲ್ಪ ತುರಿದಿರುವಂಥ ಕೊಬ್ಬರಿ ಪುಡಿ, ಏಲಕ್ಕಿ ಪುಡಿ, ಬಾದಾಮಿ ಕಟ್ ಮಾಡ್ಕೊಂಡಿರೋ ಪೀಸಸ್, ಗೋಡಂಬಿ ಪೀಸಸ್, ನೀವು ದ್ರಾಕ್ಷಿ ಬೇಕಾದ್ರೆ ಹಾಕ್ಕೊಬೋದು ರೀ, ಮ್ಯಾಂಡೇಟ್ರಿ. ಆಮೇಲೆ ನಾವು ಎಷ್ಟು ಕಪ್ ಹುಗ್ಗಿ ಅಕ್ಕಿ ತೊಗೊಂಡಿರ್ತೇವೆ ಅದ್ರದ್ದು ಮೂರು ಕಪ್ಪಷ್ಟು ಸಕ್ಕರೆ ಕೂಡಿಸಿ ಚೆಂದಾಗೆ ತಿರ್ಕೋರಿ. ಒಂದು ಚಿಟಿಕೆ ಉಪ್ಪು ಹಾಕ್ರಿ, ಟೇಸ್ಟ್ ಅನಾಹುತ ಲೆವೆಲ್ ಇರ್ತೈತೆ ನೋಡಿರಿ. ಆಮೇಲೆ ಚೆಂದಾಗೆ ಮುಗಿಸ್ಕೊಳ್ರಿ. ಆಮೇಲೆ ಎಷ್ಟು ನಮಗೆ ಅಳಕ್ ಬೇಕಾಗಿರ್ತೈತಿ ಅಷ್ಟು ಹಾಲು ಹಾಕ್ಕೊಂಡು ತಿರ್ಕೊಂಡ್ರೆ ರೆಡಿ ಆಗಿರ್ತೈತೆ ನೋಡಿರಿ ನಮ್ಮ ಹಾಲುಗ್ಗಿ. ಹಾಲುಗ್ಗಿ ರೆಡಿ ಆದ ಬಳಿಕ ಕುಕ್ಕರ್ಗೆ ನಮ್ಮ ಕಡೆ ಮೂರು ಪಟ್ಟು ಇವತ್ತಿ ಬೆಳಿತಾರೆ ನೋಡಿರಿ. ಇದೇ ಥರ ನೆಕ್ಸ್ಟ್ ಯಾವ ವಿಡಿಯೋ ಬೇಕಂತ ಕಮೆಂಟ್ ಮಾಡಿರಿ. ನಮ್ಮ ಹಾಲುಗ್ಗಿ ಹೆಂಗಿತ್ತು ಅಂಥೇಳಿ ಒಂದ್ಸರಿ ನಿಮ್ಮ ಮನ್ಯಾಗ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ, ಅಲ್ಲಿವರೆಗೂ tata, bye bye, take care ರೀ.